ನಮಸ್ಕಾರ, FMC presents movie preview with Kaka ಕಾರ್ಯಕ್ರಮಕ್ಕೆ ಸ್ವಾಗತ. ಈ ವಾರ ರಿಲೀಸ್ ಆಗ್ತಾ ಇರುವ ಸಿನಿಮಾಗಳ ಬಗ್ಗೆ ನಾನು Pavana Santhosh ಮಾಹಿತಿ ನೀಡ್ತಾ ಇದ್ದೀನಿ. ಕಾಕಾ ಅವರು ಒಂಚೂರು ಬಿಸಿ ಇರೋ ಕಾರಣ ಆ ಜವಾಬ್ದಾರಿಯನ್ನ ನಾನು ವಹಿಸ್ಕೊಂಡಿದ್ದೀನಿ. ಸೊ ರಿಲೀಸ್ ಆಗ್ತಾ ಇರೋ ಒಟ್ಟು ಸಿನಿಮಾಗಳು 23. ಅದರಲ್ಲಿ ಕನ್ನಡ 9 ಸಿನಿಮಾಗಳು, ಹಿಂದಿ 3, ತೆಲುಗು 6, ತಮಿಳು 1, ಮಲಯಾಳಂ 2, ಇಂಗ್ಲಿಷ್ 2 ಸಿನಿಮಾಗಳು. ಸೊ ರಿಲೀಸ್ ಆಗ್ತಾ ಇರುವ ಕನ್ನಡ ಸಿನಿಮಾಗಳ ಮಾಹಿತಿ ಈಗ ನಿಮಗೆ. ಮೊದಲ cinema seat edge. Seat edge ಅಂತ ಹೇಳಿದ್ರೆ ಸೀಟಿನ ತುದಿಯಲ್ಲಿ ನಿಂತ್ಕೊಂಡು ಕೂತ್ಕೊಂಡು ತುಂಬಾ ಕ್ಯೂರಿಯಾಸಿಟಿಯಲ್ಲಿ ನೋಡುವಂತಹ ಸಿನಿಮಾ. ಈ ಸಿನಿಮಾ ಅಂತಹದೇ ಒಂದು ಕಂಟೆಂಟ್ ಅನ್ನು ಕೊಡ್ತಾ ಇದೆ ಅಂತ ಈ ಸಿನಿಮಾ ತಂಡ ಹೇಳ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಜನರಿಗೆ ವ್ಲಾಗ್ ಮಾಡೋದು, ಯೂಟ್ಯೂಬ್ ಶಾರ್ಟ್ಸ್ಗಳು ಮಾಡೋದು, ರೀಲ್ಸ್ ಮಾಡೋದು ಬಹಳ ಆಸಕ್ತಿ ಇರುತ್ತೆ. ಅದಕ್ಕೋಸ್ಕರ ಕಂಟೆಂಟ್ ಹಂಟ್ ಮಾಡೋದು, ವ್ಯೂಸ್ ಲೈಕ್ಗೋಸ್ಕರ ಹರ ಸಾಹಸ ಪಡೋದು, ಅಂಥದ್ದೇ ಒಂದು ಕಥಾಹಂದರವನ್ನು ಇಟ್ಕೊಂಡು ಈ ಸಿನಿಮಾ ತಂಡ ಬರ್ತಾ ಇದೆ. ವ್ಲಾಗ್ ಮಾಡುವ ಹುಡುಗ ಒಬ್ಬ ಕಂಟೆಂಟು ವ್ಯೂ ಲೈಕ್ಸ್ಗೋಸ್ಕರ ಗೋಸ್ಟ್ ಹಂಟಿಂಗ್ ವಿಚಾರದಲ್ಲಿ ಮುಳುಗುವ ಒಂದು ಕತೆ. ಇದರಲ್ಲಿ ಘೋಸ್ಟ್ ಸಿಗುತ್ತೆ ಅಥವಾ ಇನ್ನೇನ್ ಸಿಗುತ್ತೆ ಅನ್ನೋದನ್ನ ಕಾಮಿಡಿ, ಹಾರರ್ ಹಾಗೂ ಸಸ್ಪೆನ್ಸ್ ಮೂಲಕ ನಿಮಗೆ ಸೀಟ್ ಎಡ್ಜ್ನಲ್ಲಿ ಕೂರುವಂತ ಅನುಭವವನ್ನು ನೀಡುತ್ತೆ ಅಂತ ಈ ಸಿನಿಮಾ ತಂಡ ಹೇಳ್ತಾ ಇದೆ. ಈ ಸಿನಿಮಾವನ್ನ NR cinema production ಮೂಲಕ ಗಿರಿಧರ್ ಟಿ ವಸಂತಪುರ ಅವರು ನಿರ್ಮಾಣ ಮಾಡಿದ್ದಾರೆ. ಕೆಮಿಸ್ಟ್ರಿ ಆಫ್ ಕರಿಯಪ್ಪ, ಕ್ರಿಟಿಕಲ್ ಕೀರ್ತನೆಗಳು ಸಿನಿಮಾಗಳಿಗೆ ಸಹ ನಿರ್ದೇಶಕರಾಗಿ ಕೆಲಸ ಮಾಡಿದ ಚೇತನ್ ಶೆಟ್ಟಿ ಅವರು ಕತೆ, ಚಿತ್ರಕತೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಸಿದ್ದು ಮೂಲಿಮನಿ ನಾಯಕನಾಗಿದ್ದು ರವೀಕ್ಷಾ ಶೆಟ್ಟಿ ನಾಯಕಿಯಾಗಿದ್ದಾರೆ. ಈ ಸಿನಿಮಾಕ್ಕೆ ಸಹ ನಿರ್ದೇಶನ ಧ್ರುವ ಚಂದ್ರು ಅವರು ಮಾಡಿದ್ದಾರೆ. ಛಾಯಾಗ್ರಹಣವನ್ನ ದೀಪಕ್ ಕುಮಾರ್ JK ಅವರು ನೀಡಿದ್ದಾರೆ. ಈ ಸಿನಿಮಾದ ಸಹ ನಿರ್ಮಾಪಕರು ವೆಂಕಟೇಶ್ ಚಂದ್ರು, ಸುಜಾತ ಗಿರಿಧರ್ ಅವರು. ಈ ಸಿನಿಮಾಗೆ ಸಂಗೀತ ಆಕಾಶ ಪರ್ವ ಅವರು ನೀಡಿದ್ದು, ಸಂಕಲನವನ್ನ ನಾಗೇಂದ್ರ ಕೆ ಉಜನಿ ಅವರು ಮಾಡಿದ್ದಾರೆ. ನೆಕ್ಸ್ಟ್ ಸಿನಿಮಾ ಅಮೃತಾಂಜನ. ಅದಕ್ಕಿಂತ ಮುಂಚೆ ಸೀಟ್ ಎಡ್ಜ್ ಸಿನಿಮಾ ತಂಡಕ್ಕೆ ಆಲ್ the best. Amrutanjana ಒಂದು 5 ವರ್ಷದ ಹಿಂದೆ ಯೂಟ್ಯೂಬ್ನಲ್ಲಿ ಸಿಕ್ಕಾಪಟ್ಟೆ ಸೆನ್ಸೇಷನ್ ಕ್ರಿಯೇಟ್ ಮಾಡಿ ವೈರಲ್ ಆಗಿದ್ದು, ತಲೆನೋವು ಸಿಕ್ಕಾಪಟ್ಟೆ ಆದವರು ಈ ಸಿನಿಮಾವನ್ನ ನೋಡಿದ್ರೆ ಒಂಚೂರು ತಲೆನೋವು ಕಡಿಮೆ ಆಗುವಂತಹ ಕಾಮಿಡಿ ಕಿಕ್ ಕೊಟ್ಟಂತಹ ಒಂದು ಶಾರ್ಟ್ ಸಿನಿಮಾ ಆಗಿತ್ತು. ಅದೇ ತಂಡ ಈಗ ಫೀಚರ್ ಫಿಲ್ಮ್ ಮೂಲಕ, ಅಂದ್ರೆ ದೊಡ್ಡ ಪರದೆಯಲ್ಲಿ ಅಮೃತಾಂಜನವನ್ನ ತಂದಿದ್ದಾರೆ. ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಅಂತ ತಲೆನೋವು ಇರೋರಿಗೆ ಬಹುಶಃ ಈ ಸಿನಿಮಾ ಆ ತಲೆನೋವನ್ನು ಒಂದು ಮಟ್ಟಿಗೆ ಕಡಿಮೆ ಮಾಡಬಹುದು ಅನ್ನೋದು ಈ ತಂಡದಿಂದ ಒಂದು ಪ್ರಾಮಿಸಿಂಗ್. ಒಬ್ಬ ಹುಚ್ಚು ತಂದೆ, ಒಬ್ಬ ನಿರ್ಭೀತ ಮಗ, ಇವರಿಬ್ಬರ ಮಧ್ಯೆ ನಡುವ ಅನ್ಲಿಮಿಟೆಡ್ ಫ್ರೆಂಡ್ಶಿಪ್, ಜೀವನವನ್ನೇ ತಲೆಕೆಳಗಾಗಿ ಮಾಡುವಂತ ಒಂದು ಪ್ರೇಮ ಕತೆ.
ಇಂತಹ ಕಥೆಯೊಳಗೆ ಬಹಳಷ್ಟು ನಗು, ಸ್ವಲ್ಪ ಸೆಂಟಿಮೆಂಟ್ ಜೊತೆಗೆ ಒಂದಷ್ಟು ಭಾವನೆಗಳನ್ನ ನೀಡುವಂತಹ ಒಂದು ಕೆಲಸವನ್ನ ಈ ತಂಡ ಮಾಡಿದೆ ಅಂತ ಈ ತಂಡ ಹೇಳ್ತಾ ಇದೆ. ವಿಜಯಕುಮಾರ್ DH ನಿರ್ಮಾಣದ ಈ ಸಿನಿಮಾವನ್ನ ಜ್ಯೋತಿ ರಾವ್ ಮೋಹಿತ್ ಅವರು ಕತೆ ಬರೆದು ನಿರ್ದೇಶನ ಕೂಡ ಮಾಡಿದ್ದಾರೆ. ಗೌರವ್ ಶೆಟ್ಟಿ, ಪಾಯಲ್ ಚಂಗಪ್ಪ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು, ಬೆಂಗಳೂರು, ತೀರ್ಥಹಳ್ಳಿ ಮುಂತಾದ ಕಡೆ ಸಿನಿಮಾವನ್ನು ಚಿತ್ರೀಕರಣ ಮಾಡಿದ್ದಾರೆ. ಈ ಸಿನಿಮಾಕ್ಕೆ ಛಾಯಾಗ್ರಹಣವನ್ನ ಸುಮಂತ್ ಆಚಾರ್ಯ ಅವರು ನೀಡಿದ್ದು, ಸಂಕಲನವನ್ನ ಕಿರಣ್ ಕುಮಾರ್ ಮಾಡಿದ್ದು, ಸಂಗೀತ ರೋಹಿತ್ ಶೋವರ್ ಮಾಡಿದ್ದಾರೆ. ಶಾರ್ಟ್ ಸಿನಿಮಾ ಮಾಡಿದಾಗ ನೀಡಿದಂತಹ ಕ್ಯೂರಿಯಾಸಿಟಿ, ಫೀಚರ್ ಫಿಲ್ಮ್ ಮಾಡಿದಾಗ ಅದೇ ರೆಸ್ಪಾನ್ಸ್. Because short cinema ಸಿಕ್ಕಾಪಟ್ಟೆ ವೈರಲ್ಲು ಆಗಿತ್ತು, ಜನರಿಗೆ ಇಷ್ಟ ಆಗಿತ್ತು. ಫೀಚರ್ ಫಿಲ್ಮ್ ಮಾಡಿದಾಗ ಅದೇ ಕ್ಯೂರಿಯಾಸಿಟಿ ಅಷ್ಟೇ ಪ್ರಾಮಿಸಿಂಗ್ ಆಗಿ ಮಾಡಿದ್ದಾರಾ, ಜನರಿಗೆ ಸಿಕ್ಕಾಪಟ್ಟೆ ಹೋಪ್ ಇರುತ್ತೆ. When same ತಂಡ, ಸೇಮ್ ಟೀಮ್ ಅದೇ ಕಾನ್ಸೆಪ್ಟ್ ಅನ್ನ ಫೀಚರ್ ಫಿಲ್ಮ್ ಮೂಲಕ ಒಂದು ಲೆಂತಿ ವೈಸ್ ಬಂದಾಗ ಅಷ್ಟೇ ಕಿಕ್ ಕೊಡುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಒಟ್ಟಾರೆ ಅಮೃತಾಂಜನ್ ತಂಡಕ್ಕೆ ಆಲ್ the best, congratulation ಅಂತ ಹೇಳ್ತಾ ನೆಕ್ಸ್ಟ್ ಸಿನಿಮಾಕ್ಕೆ ಹೋಗ್ತಾ ಇದ್ದೀನಿ. ಕಾಕಾ ಅವರಷ್ಟು ಒಂದು ಫ್ಲೂಯೆಂಟ್ ಆಗಿ ಮಾಡದಿದ್ರು ನನ್ನ ಒಂದು ನಿರೂಪಣೆಯನ್ನ ಈ ಎಪಿಸೋಡ್ ನಲ್ಲಿ ಅಡ್ಜಸ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಇದಕ್ಕೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಸಿನಿಮಾ ಮಾವುತ. ಮಾವುತ ಅಂದ್ರೆ ಆಬ್ವಿಯಸ್ಲಿ ಅರ್ಥ ಆಗುತ್ತೆ, ಒಂದು ಆನೆ ಮತ್ತು ಮಾವುತನ ಕತೆ ಅಂತ. ಇದು ಒಂದು ಕಾಡಿನ ಕತೆ. ಕಾಡಿನಲ್ಲಿ ನಡೆಯುವಂತ ಅವ್ಯವಹಾರಗಳನ್ನ ಮಾವುತ ಮತ್ತು ಆನೆ ಹೇಗೆ ಕಂಡುಹಿಡಿಯುತ್ತೆ ಮತ್ತೆ ಅವರಿಬ್ಬರ ಬಾಂಧವ್ಯ ಏನು ಅನ್ನೋದನ್ನ ಈ ಸಿನಿಮಾ ಹೇಳುತ್ತೆ ಅಂತ ಈ ತಂಡ ಹೇಳ್ತಾ ಇದೆ. ಬಹಳ ದಿನಗಳ ನಂತರ ಆನೆ ಕೂಡ ಒಂದು ಪೂರ್ಣ ಪ್ರಮಾಣದಲ್ಲಿ ನಟಿಸಿರುವಂತಹ ಒಂದು ಸಿನಿಮಾ ಇದು. ಕಡೂರಿನ ಲಕ್ಷ್ಮೀಪತಿ ಬಾಲಾಜಿ ಅವರು ಸಿನಿಮಾ ನಿರ್ಮಾಣ ಮಾಡೋ ಜೊತೆಗೆ ನಾಯಕನಾಗಿ ಕೂಡ ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಇದರೊಂದಿಗೆ ಸಾಹಸ ನಿರ್ದೇಶಕ ಥ್ರಿಲ್ಲರ್ ಮಂಜು ಸಾಹಸ ಸಂಯೋಜನೆ ಜೊತೆಗೆ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ರವಿಶಂಕರ್ ನಾಗ್ ಅವರು ಕಥೆ ಬರೆದು ನಿರ್ದೇಶನ ಕೂಡ ಮಾಡಿದ್ದಾರೆ. ಈ ಸಿನಿಮಾಕ್ಕೆ ಸಂಗೀತವನ್ನು ವಿನು ಮನಸ್ಸು ಅವರು ನೀಡಿದ್ದು, ಛಾಯಾಗ್ರಹಣವನ್ನ ವೀನಸ್ ಮೂರ್ತಿಯವರು ನೀಡಿದ್ದಾರೆ. ಸಂಕಲನ ವೆಂಕಟೇಶ್ ಯುಡಿ ಅವರು ಮಾಡಿದ್ದಾರೆ. ಸೊ ಮಾವುತ ಸಿನಿಮಾಕ್ಕೆ all the best. Next cinema Valavara, ಒಂದು ಫ್ಯಾಮಿಲಿ ಡ್ರಾಮಾ ಮಕ್ಕಳ ಚಿತ್ರ. ಮಲೆನಾಡಿನ ಗ್ರಾಮೀಣ ಪರಿಸರದ ಮಕ್ಕಳ ಸಿನಿಮಾ. ಒಂದೇ ದಿನದ ಕಥೆ ಇದು. ಗೌರ ಅನ್ನುವ ಹಸುವಿನ ಒಂದು ವಿಷಯವನ್ನು ಇಟ್ಕೊಂಡು ಮಾಡಿರುವಂತಹ ಒಂದು ಸಿನಿಮಾ. ಇದರಲ್ಲಿ ಗೌರ ಅನ್ನೋ ಹಸುವೆ ಮುಖ್ಯ ಪಾತ್ರಧಾರಿ. ಇದೊಂದು ಕೌಟುಂಬಿಕ ಸಂಬಂಧ, ಒಡ ಹುಟ್ಟಿದವರ ನಡುವೆ ನಡೆಯುವ ಪೈಪೋಟಿ, ಜವಾಬ್ದಾರಿ ಮತ್ತೆ ಕೃಷಿ ಕುಟುಂಬದಲ್ಲಿ ಹಸು ಒಂದು ಕಾಣೆಯಾಗುತ್ತೆ. ಅದರ ನಡುವೆ ಹಸು ಮತ್ತು ಆ ಫ್ಯಾಮಿಲಿ ನಡುವೆ ಇರುವ ಸಂಬಂಧ, ಎಸ್ಪೆಷಲಿ ಆ ಒಂದು ಮಗುಗೂ ಮತ್ತು ಹಸುವಿಗಿರುವಂತಹ ಸಂಬಂಧ, ಇಮೋಷನಲ್ ಬಾಂಡಿಂಗ್ ಬಗ್ಗೆ ಸಿನಿಮಾವನ್ನ ಮಾಡಿದ್ದಾರೆ ಅಂತ ಈ ಸಿನಿಮಾ ತಂಡ ಹೇಳ್ತಾ ಇದೆ.
ಮಾರ್ಫ್ ಪ್ರೊಡಕ್ಷನ್ ಮೂಲಕ ಗಿರಿಧರ್ ಜೆ ಹಾಗೂ ಅನಿರುದ್ಧ್ ಗೌತಮ್ ಈ ಸಿನಿಮಾಕ್ಕೆ ಬಂಡವಾಳ ಹೂಡಿದ್ದಾರೆ. ಮಾಯಾ ಬಜಾರ್, ಐರಾವತ, ರಾಟೆ ಜೂನಿಯರ್ ಸಿನಿಮಾಗಳ ಮೂಲಕ ನಿರ್ದೇಶನ ವಿಭಾಗದಲ್ಲಿ ಕೆಲಸ ಮಾಡಿರುವ ಸುತನ್ ಗೌಡ ಅವರು ಈ ಸಿನಿಮಾಕ್ಕೆ ಕತೆ, ಚಿತ್ರಕಥೆ ಮತ್ತು ಸಂಭಾಷಣೆ ಬರೆದು ಆಕ್ಷನ್ ಕಟ್ ಕೂಡ ಹೇಳಿದ್ದಾರೆ. ಬಾಲನಟರಾದ ಮಾಸ್ಟರ್ ವೇದಿಕ್ ಕೌಶಲ್ ಹಾಗೂ ಮಾಸ್ಟರ್ ಶಯನ್ ಮುಖ್ಯ ಪಾತ್ರದಲ್ಲಿ ಇದ್ದಾರೆ. ಸಕಲೇಶ್ಪುರದ ಸುತ್ತಮುತ್ತ ಈ ಸಿನಿಮಾವನ್ನು ಚಿತ್ರೀಕರಣ ಮಾಡಲಾಗಿದೆ. ಈ ಸಿನಿಮಾಕ್ಕೆ ಸಂಗೀತವನ್ನ ಮಣಿಕಾಂತ್ ಕದ್ರಿ ಅವರು ನೀಡಿದ್ದು, ಸಾಹಿತ್ಯವನ್ನ ಪ್ರಮೋದ್ ಮರವಂತೆ ನೀಡಿದ್ದಾರೆ. ಛಾಯಾಗ್ರಹಣ ಬಾಲರಾಜ್ ಗೌಡ ಅವರು ನೀಡಿದ್ದು, ಸಂಕಲನ ಶ್ರೀಕಾಂತ್ ಶ್ರಾಫ್ ಮಾಡಿದ್ದಾರೆ. ಒಲವಾರ ಸಿನಿಮಾಕ್ಕೆ ಆಲ್ the best. ನಿಮ್ಮ ಸಿನಿಮಾ ಚೆನ್ನಾಗಾಗ್ಲಿ ಅಂತ ಹಾರೈಸುತ್ತಾ ಮುಂದಿನ ಸಿನಿಮಾ ಯಾವುದು ಅಂತ ನೋಡೋಣ. ಮುಂದಿನ ಸಿನಿಮಾ ವಿಕಲ್ಪ. ಟೈಟಲ್ಲೇ ಹೇಳುತ್ತೆ, ವಾಸ್ತವ ಮತ್ತು ಕಲ್ಪನೆಗಳ ನಡುವೆ ಇರುವ ಒಂದು ಮನಸ್ಥಿತಿಯ ಬಗ್ಗೆ, ಒಂದು ರೀತಿ ಮಾನಸಿಕ ಬವಣೆ ಮತ್ತು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಸಿನಿಮಾ ಇದು. ಮಿಸ್ಟರಿ, ಸೈಕಲಾಜಿಕಲ್ ಥ್ರಿಲ್ಲರ್ ಇರುವಂತಹ ಒಂದು ಕಥಾಹಂದರವನ್ನು ಇಟ್ಕೊಂಡು ಮಾಡಿರುವಂತಹ ಸಿನಿಮಾ. ಪ್ರೇಕ್ಷಕರನ್ನ ಒಂದು ರೀತಿಯ ರೋಚಕ ಪ್ರಯಾಣಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ಈ ಸಿನಿಮಾ ತಂಡ ಹೇಳ್ಕೊಳ್ತಾ ಇದೆ. ಶ್ರೀಮತಿ ಇಂದಿರಾ ಶಿವಸ್ವಾಮಿ ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದು, ಪೃಥ್ವಿರಾಜ್ ಪಾಟೀಲ್ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿ ನಿರ್ದೇಶನ ಕೂಡ ಮಾಡಿದ್ದಾರೆ. ನಾಗಶ್ರೀ ಹೆಬ್ಬಾರ್ ಅವರು ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಬೆಂಗಳೂರು, ತೀರ್ಥಹಳ್ಳಿ, ಸಾಗರ, ಶಿರಸಿ, ಉಡುಪಿ ಮುಂತಾದ ಭಾಗಗಳಲ್ಲಿ ಹಾಗೆ ಸಿಂಗಾಪುರ್, ನೆದರ್ಲ್ಯಾಂಡ್ಗಳಲ್ಲಿ ಈ ಸಿನಿಮಾದ ಚಿತ್ರೀಕರಣ ಮಾಡಲಾಗಿದೆ. ಈ ಸಿನಿಮಾಕ್ಕೆ ಸಂಗೀತವನ್ನ ಸಂವತ್ಸರ ಹಾಗೂ ಛಾಯಾಗ್ರಹಣವನ್ನ ಅಭಿರಾಮ್ ಗೌಡ ಹಾಗೂ ಸಂಕಲನವನ್ನ ಸುರೇಶ್ ಆರ್ಮುಗಂ ನೀಡಿದ್ದಾರೆ. ಈ ವಿಕಲ್ಪ ತಂಡಕ್ಕೆ ಆಲ್ the best ಅಂತ ಹೇಳ್ತಾ ನೆಕ್ಸ್ಟ್ ಸಿನಿಮಾ ಶ್ರೀ ಜಗನ್ನಾಥ ದಾಸರು ಭಾಗ 2. ದಾಸಪಂಥರ ಶ್ರೇಷ್ಠರಾದ ಹರಿಕಥಾಮೃತ ಸಾಗರ ಎಂಬ ಮೇರು ಕೃತಿಯನ್ನು ರಚಿಸಿ ಜೀವನದ ಎಲ್ಲಾ ಸ್ತರಗಳ ಬಗ್ಗೆ ತಿಳಿಸಿಕೊಟ್ಟ ಶ್ರೀ ಜಗನ್ನಾಥ ದಾಸರ ಕುರಿತಾದ ಸಿನಿಮಾದ ಎರಡನೇ ಭಾಗ. ಮೊದಲನೇ ಭಾಗಕ್ಕೆ ಬಹಳಷ್ಟು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದ್ದು, ಆ ಭಕ್ತರು ಎರಡನೇ ಭಾಗಕ್ಕೆ ಕಾಯ್ತಾ ಇದ್ರು. ಹಾಗಾಗಿ ಶ್ರೀ ಜಗನ್ನಾಥರು ದಾಸರ ಭಾಗ 2 ನಿಮ್ಮ ಮುಂದೆ ಬರ್ತಾ ಇದೆ. ಮಾತಾಂಬುಜ ಮೂವೀಸ್ ಲಾಂಛನದಲ್ಲಿ ಮಧುಸೂದನ್ ಹವಲ್ದಾರ್ ಅವರು ಸಂಗೀತ ನೀಡಿ ನಿರ್ಮಾಣ ಕೂಡ ಮಾಡಿದ್ದು, ಈ ಸಿನಿಮಾಕ್ಕೆ ಆಕ್ಷನ್ ಕಟ್ ಕೂಡ ಅವರೇ ಹೇಳಿದ್ದಾರೆ. ಶರತ್ ಜೋಶಿ ಜಗನ್ನಾಥ್ ದಾಸರ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಈ ಸಿನಿಮಾಕ್ಕೆ ಛಾಯಾಗ್ರಹಣ ನೀಡಿದವರು ನಾರಾಯಣ ಸಿ, ಸಂಕಲನ ದೊರೈರಾಜ್ ಅವರು ಮಾಡಿದ್ದಾರೆ. ಸಂಗೀತವನ್ನ ರಾಯಚೂರು ಶೇಷಗಿರಿ ದಾಸ್ ಅವರು ನೀಡಿದ್ದಾರೆ. ಈ ಸಿನಿಮಾದ ಮುಖ್ಯ ಪಾತ್ರದಲ್ಲಿ ಶರತ್ ಜೋಶಿ, ನಿಶಿತಾ ಶೆಟ್ಟಿ, ಶ್ರೀಲತಾ ಬಾವೆಗಾಡಿ ಹಾಗೂ ವೈಷ್ಣವಿ ಮೂರ್ತಿ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಈ ಸಿನಿಮಾಕ್ಕೆ ಆಲ್ the best. ಕಾಯ್ತಾ ಇರೋ ಭಕ್ತರಿಗೆ ನಿಮಗೊಂದು ಒಳ್ಳೆ ಸಿನಿಮಾ ಬರ್ತಾ ಇದೆ ಅಂತ ಹೇಳ್ತಾ ಮುಂದಿನ ಸಿನಿಮಾ ಬೋಸ್.
ಟೈಟಲ್ಲೇ ಒಂದು ರೀತಿ ಆಕ್ಷನ್ ಫೀಲ್ ಕೊಡ್ತಾ ಇದೆ. ಸೊ ಸಿನಿಮಾ ತಂಡ ಹೇಳೋ ಪ್ರಕಾರ ಆರೋಪಿ ಅತ್ಯಾಚಾರಿಯು ಬಿಡುಗಡೆಯಾದ ನಂತರ ಕೊಲೆಯಾದಾಗ ಅದಕ್ಕೆ ಸಂಬಂಧಪಟ್ಟಂತ ಒಂದು ಪವರ್ಫುಲ್ ರೌಡಿಯೊಬ್ಬನ ಮಗನನ್ನು ಪೊಲೀಸರು ಬಂಧಿಸಿದಾಗ ಸರಣಿ ಅಪರಾಧಗಳು ನಡೆಯುತ್ತೆ. ಈ ಬೋಸ್ ಅನ್ನುವ ವ್ಯಕ್ತಿಯ ಸುತ್ತ ನಡೆಯುವ ಒಂದು ಹಲವಾರು ರೌಡಿಸಂ, ಆಕ್ಷನ್, ಇಮೋಷನಲ್ ಕಥೆ ಈ ಸಿನಿಮಾದ ಮುಖ್ಯ ಎಳೆಯಾಗಿದ್ದು, ಆಕ್ಷನ್ ಕಟ್ ಒಂದು ಮಾಸ್ ಫೀಲ್ ಅಲ್ಲಿ ಈ ಸಿನಿಮಾ ಬರ್ತಾ ಇದೆ ಅಂತ ಈ ಸಿನಿಮಾ ತಂಡ ಹೇಳ್ತಾ ಇದೆ. ಈ ಸಿನಿಮಾಗೆ ಅವಿನಾಶ್ ಬಾಬು ಅವರು ಬಂಡವಾಳ ಹೂಡಿ ಆಕ್ಷನ್ ಕಟ್ ಹೇಳಿದ್ದಾರೆ. ಕಾರ್ತಿಕ್ ಎಂ ತಳಕಲ್ ಹಾಗೂ ಪ್ರಿಯಾ ಹಾವೇರಿ ಪ್ರಮುಖ ಪಾತ್ರದಲ್ಲಿದ್ದಾರೆ. ಸಂಗೀತವನ್ನ ರಾಜ್ ಭಾಸ್ಕರ್ ಅವರು ನೀಡಿದ್ದು, ಛಾಯಾಗ್ರಹಣವನ್ನ ಚನ್ನಕೇಶವ ಸಿ ಅವರು ನೀಡಿದ್ದಾರೆ. ಕತೆ ಸಂಕಲನ ಹಾಗೂ ಸಹ ನಿರ್ದೇಶನವನ್ನ ಭರತ್ ಬಾಬು ಎಲ್ ನೀಡಿದ್ದಾರೆ. ಈ ಸಿನಿಮಾಗೆ ಆಲ್ the best. ಮುಂದಿನ ಸಿನಿಮಾ ಚೌಕಿದಾರ್. ಇತ್ತೀಚಿನ ವರ್ಷಗಳಲ್ಲಿ ಬಹಳಷ್ಟು ಒಂದು ಕೇಳುವ ಶಬ್ದ ಚೌಕಿದಾರ್. ಚೌಕಿದಾರ್ ಅಂದು ನಾವು ನಮ್ಮ ಪ್ರೈಮ್ ಮಿನಿಸ್ಟರ್ ಅನ್ನ ಚೌಕಿದಾರ್ ಅಂತ ನಾವು ಹೆಮ್ಮೆಯಿಂದ ಕರ್ಕೊಳ್ತೀವಿ. ಒಂದಷ್ಟು ಕೆಲಸಗಳು ಮಾಡಿದಾಗ ಇಲ್ಲಿ ನಮ್ಮ ಚೌಕಿದಾರ್ ಅಂತ ಮತ್ತ ಹೇಳಿ ಟಾಂಗ್ ಕೊಟ್ಟು ವೈರಲ್ ಕೂಡ ಮಾಡ್ತೀವಿ ಅಂತ ಒಂದು ಟೈಟಲ್ ಮೂಲಕನೇ ಬಂದಿರುವಂತಹ ಒಂದು ಸಿನಿಮಾ. ಬಟ್ ಈ ಸಿನಿಮಾ ಏನ್ ಹೇಳುತ್ತೆ ಅಂತ ನೋಡೋಣ. ಆಕ್ಷನ್, ಕಾಮಿಡಿಯ ಅಥವಾ ಚೌಕಿದಾರ ಏನ್ ಇಲ್ಲಿ ಏನ್ ಮಾಡ್ತಿದ್ದಾರೆ ಚೌಕಿದಾರ ಅನ್ನೋದನ್ನು ನೋಡೋಣ. ಹಿಂದೆ ಮನೆಗಳಲ್ಲಿ ಮಕ್ಕಳ ನಗುವಿನ ಶಕ್ತಿ ಇತ್ತು, ಇಂದು ಒಂದೇ ಮಗು ಸಾಕೆನ್ನುತ್ತವೆ. ಇಂಥ ಕಾಲದಲ್ಲಿ ಮನೆ ಮತ್ತು ಅದರ ಭಾವನಾತ್ಮಕ ಪರಿಸರಗಳ ಪರಿಣಾಮದ ಕುರಿತ ಸಿನಿಮಾ ಇದು. ಚೌಕಿದಾರ ಒಂದು ಕುಟುಂಬದ ಒಂದು ಕೌಟುಂಬಿಕ ಕತೆ ಅಂತ ಹೇಳುತ್ತೆ. ಸೊ ಕಲ್ಲಹಳ್ಳಿ ಚಂದ್ರಶೇಖರ್ ವಿದ್ಯಾದೇವಿ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದು, ರಥಾವರ ಸಿನಿಮಾ ನಿರ್ದೇಶಿಸಿದ ಚಂದ್ರಶೇಖರ್ ಬಂಡಿಯಪ್ಪ ಕತೆ ಬರೆದಿದ್ದು, ಆಕ್ಷನ್ ಕಟ್ ಕೂಡ ಹೇಳಿದ್ದಾರೆ. ದಿಯಾ ಖ್ಯಾತಿಯ ಪೃಥ್ವಿ ಅಂಬರ್ ಹಾಗೂ ಧನ್ಯಾ ರಾಮ್ಕುಮಾರ್ ಮುಖ್ಯ ಪಾತ್ರದಲ್ಲಿದ್ದಾರೆ. ಚೈತ್ರದ ಪ್ರೇಮಾಂಜಲಿ ಖ್ಯಾತಿಯ ಶ್ವೇತಾ ವಿನೋದಿನಿ, ಹಿರಿಯ ನಟಿ ಸುಧಾರಣಿ ಜೊತೆ ಈ ಸತಿ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ನಟ ಕೂಡ ಈ ಸಿನಿಮಾದಲ್ಲಿ ಒಂದು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಈ ಸಿನಿಮಾ ತಂಡಕ್ಕೆ ಆಲ್ the best ಅಂತ ಹೇಳ್ತೀನಿ. ಈ ಸಿನಿಮಾದಲ್ಲಿ ಸಂಗೀತ ನೀಡಿದ್ದು ಸಚಿನ್ ಬಸ್ರೂರ್, ಗೀತ ರಚನೆ ಮಾಡಿರೋರು ವಿ ನಾಗೇಂದ್ರ ಪ್ರಸಾದ್, ಪ್ರಮೋದ್ ಮರವಂತೆ, ಸಂತೋಷ್ ನಾಯಕ್ ಅವರು, ಛಾಯಾಗ್ರಹಣ ಸಿದ್ದು ಕಂಚನಹಳ್ಳಿ, ಸಂಕಲನವನ್ನ ಜ್ಞಾನೇಶ್ ಬಿ ಮಠದವರು ಮಾಡಿದ್ದು. ಈ ಸಿನಿಮಾಗೆ ಆಲ್ the best ಅಂತ ಹೇಳ್ತಾ ನಮ್ಮ ಮುಂದಿನ ಸಿನಿಮಾ ರಕ್ತ ಕಾಶ್ಮೀರ. ರಮ್ಯಾ ಹಾಗೂ ಉಪೇಂದ್ರ ಅವರ ಒಂದು ಕಾಂಬಿನೇಷನ್ ಬಹಳಷ್ಟು ಮಂದಿಗೆ ಇಷ್ಟ ಆದಂಥದ್ದು. ಗೌರಮ್ಮ ಇರ್ಬೋದು, ಕಠಾರಿ ವೀರ, ಸುರಸುಂದರಾಂಗಿ ಸಿನಿಮಾದ ಮೂಲಕ ಮೋಡಿ ಮಾಡಿದಂಥ ಒಂದು ಪೇರ್ಗಳಲ್ಲಿ ಇವರು ಕೂಡ. ಸೊ ಕ್ಯೂರಿಯಾಸಿಟಿ ಸಿಕ್ಕಾಪಟ್ಟೆ ಇರುತ್ತೆ. ರಮ್ಯಾ ಮತ್ತು ಉಪೇಂದ್ರ ಅವರು ಮತ್ತೆ ನೋಡ್ಬೇಕು ಅಂತ ಅವರ ಅಭಿಮಾನಿಗಳು ಕಾಯ್ತಾ ಇದ್ರೆ, ರಕ್ತ ಕಾಶ್ಮೀರ 17 ವರ್ಷ ನಂತರ ನಿಮಗೆ ಆ ಒಂದು ಹ್ಯಾಪಿನೆಸ್ ಅನ್ನ ಕೊಡೋದಕ್ಕೆ ಬರ್ತಾ ಇದೆ. ಒಂದು ಸಿನಿಮಾ ನಿರ್ಮಾಣ ಮಾಡಿ, ನಿರ್ದೇಶನ ಮಾಡಿ, ರಿಲೀಸ್ ಮಾಡೋದೇ ಒಂದು ನಿರ್ದೇಶಕನ ಕನಸಾಗಿರುತ್ತೆ. ಆದಷ್ಟು ಬೇಗ ರಿಲೀಸ್ ಆಗ್ಬೇಕು ಅಂತ ಹರಸಾಹಸ ಮಾಡ್ತಾ ಇರ್ತಾರೆ. ಕಾರಣಾಂತರಗಳಿಂದ 1 ವರ್ಷ 2 ವರ್ಷ ಡಿಲೇ ಆದ್ರೂ ತಡ್ಕೊಳಕ್ ಆಗದೆ ಇರುವಂತ ಪರಿಸ್ಥಿತಿ ಇದ್ರೂನು ಬಹಳಷ್ಟು ಟೈಮ್ ಕಾದು, ಹಲವಾರು ವಿಚಾರಗಳಿಗೋಸ್ಕರ ಕಾದು ಕೊನೆಗೆ 17 ವರ್ಷದ ನಂತರ ಇದೇ ಪೇರನ್ನ ಇಟ್ಟುಕೊಂಡು ಅವರ ಒಂದು ಯಂಗರ್ ವರ್ಷ ಅಂತ ಹೇಳ್ಬೋದು. ಅಂದ್ರೆ ರಮ್ಯಾ ಅವರು ಸಿನಿಮಾ ಮಾಡೋದೇ ತುಂಬಾ ಟೈಮ್ ಆಗಿದೆ. ಸೊ ಮತ್ತೆ ರಮ್ಯಾ ಅವರನ್ನ ಈ ಕಾಂಬಿನೇಷನ್ ಅಲ್ಲಿ ಅವರು ಅಲ್ಲಿ ರೊಮ್ಯಾನ್ಸ್ ಮಾಡ್ತಾರ, ಆಕ್ಷನ್ ಮಾಡ್ತಾರ, ಉಪೇಂದ್ರ ಅವ್ರು ಹೇಗೆ ಕಾಣಿಸ್ಕೊಳ್ತಾರೆ ಅಂತ ಕ್ಯೂರಿಯಾಸಿಟಿ ಇರೋರಿಗೆ ಇದೊಂದು ಅವರ ಅಭಿಮಾನಿಗಳಿಗೆ ಒಂದು ಸಂತೋಷದ ಸುದ್ದಿ ಅಂತ ಹೇಳ್ಬೋದು. 17 ವರ್ಷಗಳ ಹಿಂದೆ ಸೆಟ್ಟೇರಿದ ಈ ಸಿನಿಮಾ ಈಗ ನಿಮ್ಮ ಮುಂದೆ ಬರ್ತಾ ಇದೆ. ಭೀಮೂಸ್ ಬ್ಯಾಂಗ್ ಬ್ಯಾಂಗ್ ಕಿಡ್ಸ್ ಅನ್ನೋ ಸಿನಿಮಾ ಕೂಡ ಇವರು ಮಾಡಿದ್ರು, ಈ ಪೇರ್ ಮಾಡಿದ್ರು. ಅದ ನಂತರ ಈಗ ಈ ಸಿನಿಮಾ ಬರ್ತಾ ಇದ್ದು, ಈ ಸಿನಿಮಾದ ಹಾಡೊಂದರಲ್ಲಿ ದಿಗ್ಗಜರಾದ ಡಾಕ್ಟರ್ ವಿಷ್ಣುವರ್ಧನ್, ಅಂಬರೀಶ್, ಶ್ರೀನಾಥ್, ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್, ಜಗ್ಗೇಶ್, ದರ್ಶನ್, ರಮೇಶ್ ಅರವಿಂದ್, ಆದಿತ್ಯ, ಜೈ ಜಗದೀಶ್ ಹಾಗೂ ರಾಕ್ಲೈನ್ ವೆಂಕಟೇಶ್ ಸೇರಿದಂತೆ ಅನೇಕರು ಹೆಜ್ಜೆ ಹಾಕಿದ್ದಾರೆ. So big treat for Kannada audience ಹೇಳ್ಬೋದು. ಇವರೆಲ್ಲರನ್ನ ಥಿಯೇಟರ್ನಲ್ಲಿ ನೋಡುವಂತಹ ಒಂದು ಖುಷಿ ನಿಮಗೆಲ್ಲ ಸಿಗುತ್ತೆ. MD production ಲಾಂಛನದಲ್ಲಿ ನಿರ್ಮಾಣವಾಗಿರುವ ಈ ಸಿನಿಮಾವನ್ನು ಹೆಸರಾಂತ ನಿರ್ದೇಶಕರಾದಂಥ SV Rajendra Singh Babu ಅವರು ನಿರ್ದೇಶನ ಮಾಡಿದ್ದಾರೆ. ಸೊ ಸಂಗೀತವನ್ನ ಗುರುಕಿರಣ್ ಅವರು ನೀಡಿದ್ದು, ಸಂಭಾಷಣೆಯನ್ನ MS Ramesh ಅವರು ಮಾಡಿದ್ದಾರೆ. ಛಾಯಾಗ್ರಹಣವನ್ನ R ಗಿರಿ ಹಾಗೂ ಸಂಕಲನವನ್ನ S Manohar ಅವರು ನೀಡಿದ್ದು, ಮುಖ್ಯ ಪಾತ್ರದಲ್ಲಿ ಈಗಾಗಲೇ ಹೇಳಿದಾಗೆ ಉಪೇಂದ್ರ, ರಮ್ಯಾ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ರಮ್ಯಾ ಉಪೇಂದ್ರ ಅಭಿಮಾನಿಗಳಿಗೆ ಹಾಗೆ ಈಗಾಗಲೇ ನಾನು ಹೇಳಿದ ಎಲ್ಲಾ ದಿಗ್ಗಜರ ಅಭಿಮಾನಿಗಳಿಗೆ ಒಂದು ರಸದೌತಣ ಅಂತ ಹೇಳ್ಬೋದು. So all the best entire ಟೀಮಿಗೆ. ದಯವಿಟ್ಟು ಎಲ್ಲಾ ಕನ್ನಡ ಸಿನಿಮಾಗಳನ್ನ ಥಿಯೇಟರ್ನಲ್ಲೇ ಹೋಗಿ ನೋಡಿ, ಟ್ರೇಲರ್ಗಳನ್ನು ನೋಡಿ, ಇಷ್ಟವಾದಲ್ಲಿ ಸೀಟ್ ಬುಕ್ ಮಾಡಿಕೊಂಡು ಅಥವಾ ಟಿಕೆಟ್ ತಗೊಂಡು ಥಿಯೇಟರ್ನಲ್ಲಿ ನೋಡಿ ಕನ್ನಡ ಸಿನಿಮಾಗಳಿಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ರಿಲೀಸ್ ಆಗ್ತಾ ಇರೋ ಉಳಿದ ಭಾಷೆಯ ಸಿನಿಮಾಗಳನ್ನ ಈಗ ನೋಡೋಣ. ಓಕೆ, ಹಿಂದಿಯಲ್ಲಿ 3 ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಮರ್ದಾನಿ 3, ಮರ್ದಾನಿ 1 ಅಂಡ್ ಮರ್ದಾನಿ 2 ಸಿಕ್ಕಾಪಟ್ಟೆ ಹಿಟ್ ಆಗಿತ್ತು. ರಾಣಿ ಮುಖರ್ಜಿ ಅವರ ಅಭಿನಯವನ್ನ ನೋಡೋದೇ ಒಂದು ಖುಷಿ ಇತ್ತು. ಅಂಡ್ ಒಳ್ಳೆ ಒಂದು ಕಂಟೆಂಟ್ ಹೊಂದಿರುವಂತ ಸಿನಿಮಾ ಅದಾಗಿತ್ತು. ಸಿಕ್ಕಾಪಟ್ಟೆ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿತ್ತು. ಸೊ ಮರ್ದಾನಿ 3 ಕೂಡ ಅದೇ ಒಂದು ಸೀರೀಸ್ ಅಲ್ಲಿ ಅದೇ ಒಂದು ಫ್ಲೇವರ್ ಅಲ್ಲಿ ಇರುವಂತಹ ಸಿನಿಮಾ. ಸೊ ಮರ್ದಾನಿ 3 ಅನ್ನ ಖಂಡಿತ ನೋಡಿ. ಆಕ್ಷನ್ ಕ್ರೈಮ್ ಥ್ರಿಲ್ಲರ್ ಆಗಿರುವ ಈ ಸಿನಿಮಾ ರಾಣಿ ಮುಖರ್ಜಿ ಅವರು ಪ್ರಮುಖ ಪಾತ್ರದಲ್ಲಿದ್ದು ಆದಿತ್ಯ ಚೋಪ್ರಾ ನಿರ್ಮಾಣ ಮಾಡಿದ್ದು, ಅಭಿರಾಜ್ ಮೀನಾವಾಲ ಈ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದಾರೆ. ಮತ್ತೆ next cinema Maya Sabha, the Hall of Illusion. It is a psychological thriller cinema. ಹಾಗೆಯೇ ಮತ್ತೊಂದು ಹಿಂದಿ ಸಿನಿಮಾ ಹ್ಯೂಮನ್ ಕೊಕೈನ್, ಇದು ಕೂಡ ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಆಗಿದ್ದು, ಹಿಂದಿ ಸಿನಿಮಾ ನೋಡಲೇಬೇಕು ಅಂತ ಆಸಕ್ತಿ ಇರೋರು ಟ್ರೇಲರ್ ನೋಡಿ ಇಷ್ಟ ಆದ್ರೆ ಥಿಯೇಟರ್ನಲ್ಲಿ ಖಂಡಿತವಾಗಿ ಹೋಗಿ ನೋಡಿ. ತೆಲುಗು ಸಿನಿಮಾ 6 ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ದು, ತ್ರಿಮುಖ, ಓಂ ಶಾಂತಿ ಶಾಂತಿ ಶಾಂತಿ, ದೇವಗುಡಿ, ಜಮುನಾ, ಪ್ರೇಮ ಕಾಲೈ ಹಾಗೂ 14, ಇವಿಷ್ಟು ತೆಲುಗು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ತಮಿಳಿನಲ್ಲಿ ಒಂದು ಸಿನಿಮಾ ಮಲ್ಲಿಸೈ, ನಮ್ಮ ಕನ್ನಡದ ಕಿಶೋರ್ ಅವರು ಪ್ರಮುಖ ಪಾತ್ರದಲ್ಲಿರುವ ಸಿನಿಮಾ ಮಲ್ಲಿಸೈ. ಕಿಶೋರ್ ಅವರ ಅಭಿಮಾನಿಗಳು ಇಲ್ಲಿ ಮಿಸ್ ಮಾಡ್ತಾ ಇದ್ರೆ ತಮಿಳ್ ಸಿನಿಮಾ ಇಷ್ಟಪಡೋರು ತಮಿಳ್ ಸಿನಿಮಾದಲ್ಲಿ ಹೋಗಿ ನೋಡ್ಬೋದು ಅಂತ ಹೇಳ್ತಾ, ಮಲಯಾಳದಲ್ಲಿ ರಿಲೀಸ್ ಆಗ್ತಾ ಇರೋ ಒಟ್ಟು ಸಿನಿಮಾ 4, ವಲತು, ವಸತೆ ಕಾಳನ್, ಪ್ರಕಂಬನಂ, ಹಾಗೆ ಇನ್ನೊಂದೆರಡು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಮಲಯಾಳಂ ಸಿನಿಮಾ ಇಷ್ಟ ಇರೋರು ಮಲಯಾಳಂ ಸಿನಿಮಾವನ್ನು ಥಿಯೇಟರ್ನಲ್ಲಿ ಹೋಗಿ ನೋಡಿ. ಹಾಗೆಯೇ ಇಂಗ್ಲಿಷ್ ಸಿನಿಮಾಗಳು ಶೆಲ್ಟರ್ ಅಂಡ್ ಸೆಂಡ್ ಹೆಲ್ಪ್, ಎರಡೂ ಆಕ್ಷನ್ ಥ್ರಿಲ್ಲರ್ ಕ್ರೈಮ್ ಸಸ್ಪೆನ್ಸ್ ಸಿನಿಮಾಗಳು. ಇಂಗ್ಲಿಷ್ ಸಿನಿಮಾ ಇಷ್ಟ ಇರೋರು ಇಂಗ್ಲಿಷ್ ಸಿನಿಮಾಗಳನ್ನು ಎಲ್ಲವನ್ನು ಯಾವುದೇ ಸಿನಿಮಾ ಇಷ್ಟ ಆದ್ರೂ ಥಿಯೇಟರ್ನಲ್ಲೇ ಸೀಟ್ ಬುಕ್ ಮಾಡಿಕೊಂಡು ಅಥವಾ ಟಿಕೆಟ್ ತಗೊಂಡು ಸಿನಿಮಾನ ನೋಡಿ. ಎಸ್ಪೆಷಲಿ ಕನ್ನಡ ಸಿನಿಮಾಗಳು ಬಂದಾಗ ಟ್ರೈಲರ್ ನೋಡಿ, ಥಿಯೇಟರ್ನಲ್ಲೇ ಹೋಗಿ ಸಿನಿಮಾವನ್ನು ನೋಡಿ. ಯಾವುದೇ ಕಾರಣಕ್ಕೂ ಟೆಲಿಗ್ರಾಮ್ನ ಅಥವಾ ಪೈರಸಿ ಕಾಪಿಗಳನ್ನು ನೋಡೋದಕ್ಕೆ ಇಂಟ್ರೆಸ್ಟ್ ತೋರಿಸಬೇಡಿ. ಪೈರಸಿ ಮಾಡೋದು ತಪ್ಪು, ಮುಂದಿನ ದಿನಗಳಲ್ಲಿ ಪೈರಸಿ ನೋಡೋದು ತಪ್ಪು ಅಂತ ಕೂಡ ನಾವು ಸಿನಿಮಾ ತಂಡದವರು ಯುದ್ಧ ಮಾಡಿ ಆ ಕಾನೂನನ್ನು ಕೂಡ ತರ್ತೀವಿ ಅಂತ ಹೇಳ್ತಾ, FMC ಇಂದ ನಿಮಗೊಂದು ಸಿಹಿ ಸುದ್ದಿ. ಅಂದ್ರೆ ಆಲ್ರೆಡಿ ಲಾಸ್ಟ್ ವೀಕ್ ಕಾಕ ಹೇಳಿದ್ದಾರೆ FMC ಕಡೆಯಿಂದ, ಅಂದ್ರೆ ನಮ್ಮ ತಂಡ ಒಂದು ಉತ್ತರ ಕರ್ನಾಟಕದ ಫ್ಲೇವರ್, ಭಾಷೆ, ಸೊಗಡು, ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ಒಂದು ಸಿನಿಮಾವನ್ನು ನಿಮ್ಮ ಮುಂದೆ ಇಡಬೇಕು ಅನ್ನೋ ಪ್ರಯತ್ನದಲ್ಲಿದ್ದೇವೆ. ಬಹಳಷ್ಟು ಕೆಲಸಗಳು ನಡೆದಿದೆ, ಆದಷ್ಟು ಬೇಗ ಶೂಟಿಂಗ್ ಕೂಡ ಹೋಗ್ತೀವಿ. ನಾವು ನಟರ ಹುಡುಕಾಟದಲ್ಲಿದ್ದೀವಿ. ಉತ್ತರ ಕರ್ನಾಟಕದ ಹಾವ ಭಾವ ಭಾಷೆಯನ್ನ ಏನು ಪ್ರತಿಬಿಂಬಿಸುವ ನಟರು ನಮಗೆ ಬೇಕಾಗಿದ್ದಾರೆ. ನಮ್ಮನ್ನ FMCಯನ್ನ ಖಂಡಿತವಾಗಿ ಸಂಪರ್ಕಿಸಿ. ಮುಂದಿನ ಈ ಸಿನಿಮಾಗಳ, ನಮ್ಮ ಸಿನಿಮಾದ ಬಗ್ಗೆ ಮತ್ತಷ್ಟು ಅಪ್ಡೇಟ್ಗಳನ್ನ ಮುಂದಿನ ದಿನಗಳಲ್ಲಿ ಕೊಡ್ತೀವಿ. ಒಳ್ಳೆ ಸಿನಿಮಾಗಳನ್ನ ಖಂಡಿತ ಮಾಡ್ತೀವಿ. ನಮಗೂ ಕೂಡ ನಮ್ಮ ಸಿನಿಮಾ ಈ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ನಮಗೆ ಬೇಕು, ಸಹಕಾರ ನಮಗೆ ಬೇಕು ಅಂತ ಹೇಳ್ತಾ ಇವತ್ತಿನ FMC presents movie preview with Kaka ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. All the best, take care.